ಅಲ್ಲ ಕಿನ್ನಿ ಬರ್ತದೆ ಮಾರ್ರೆ. ತಕ್ಕೊಂಡು ಸ್ಪೀಡ್ R1 5 ದಾಂಡ ಸ್ಪೀಡ್ ಬರ್ತಿತ್ತು ಕತೆ ದಾದ.
ಅಂಚ ಅಂಚ ದಾಲ ಮಲ್ಪುಜಿ.
ಕಿನ್ನಿ ಬರ್ತಂಡ.
ಏತ್ ಮಲ್ಲ ಉಂಟು ಆನೆ. Video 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 jump jump jump.
ಹಾಂ, ಅನಂತ ಜಪ್ಪ.
ಏ ರಡ್ಡು ಉಂಟು ಬೇ.
ಹೌದು, ಮೂಲಲ ಬರ.
ಓ ಮಾರಾಯ, ಮೂಲೆ ಬಾಕಿ ಆಯ್ತು.
ವಾ.
ಅಮ್ಮ ಮಾರಾಯ.
ಉಂಡ
ಏತ್ ಮಲ್ಲ ಉಂಟು.
ಹೌದು.
ಬಾ ಏ ಬಾ. ತಿರ್ಗಾರೆ ತುಂಟಿಲ್ಲ ಕಾಣಿ.
ಯಾನು ಮಾರಿ ತಿರ್ಗಾರೆಲ್ಲ ತಿರ್ಗಾ ಒಂದಿಚ್ಚ.
ತಿರ್ಗಾರ ಕಾರ್ ಬರೋದು ತಿರ್ಗಾರ.
ಸ್ಟಾರ್ಟ್ ಮಾಡ್ಬೇಕು.
ಕಲ್ಕದ್ರೆ ಪಿಕ್ಚರ್ ಬಿಡ್ತು. ಅಂಚ ಬಾ, ಅಂಚ ಬರ್ಪುಜಿ. ನಮ್ಮ ದಾಲ ಅನ್ನೇ ಮಲ್ತಾನೆ ಕಿಚ್ಚಿ.
ಮೂರೆಲ್ಲ ಇತ್ತದ.
ಆಟ ಪೋಪುಣ ಅಂಚ.
ಹೌದು, ಒಂಜಿ ರಡ್ಡು ಮೂಜಿ ನಾಲು ಅವು ಒಂಜೆ ಸೈತನ್.
ಅಮ್ಮ ದೇವರೇ. ಉಂಟಾ?
ಅಂತ ಒಂದು 5 ನಿಮಿಷ ಬಿಡ್ದು ಪೋಯ್ದೆ.
ಇವತ್ತು ಮಲ್ಲ ಆನೆ ಬೇ.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.